ನಾವಿವಾಗ ವಿಶ್ವದ ಅತಿ ಎತ್ತರವಾದ ಪಂಚಮುಖಿ ಆಂಜನೇಯ ವಿಗ್ರಹನ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಈ ವಿಗ್ರಹ ಶ್ರೀ ಸತ್ಯಶನಿದೇವರ ದೇವಾಲಯವಾಗಿದೆ. ಇಲ್ಲಿಗೆ ಹಲವಾರು ರಾಜ್ಯಗಳಿಂದ ಹಲವಾರು ಭಕ್ತಾದಿಗಳು ಬಂದು ಹೋಗ್ತಾರೆ. ಹಾಗಾಗಿ ಇವತ್ತು ನಾವು ಕೂಡ ಇಲ್ಲಿಗೆ ಬಂದಿದ್ದೀವಿ. ಇವಾಗ ತಾನೇ ಬೈಕಿಂದ ಬಂದು ಹೆಲ್ಮೆಟ್ ತೆಗೆದ್ರೆ ಸಿಕ್ಕಾಪಟ್ಟೆ ಬಿಸಿಲು. ಈ ಬಿಸಿಲಲ್ಲಿ ಕಣ್ಣೇ ಬಿಡೋಕ್ಕಾಗ್ತಿಲ್ಲ, ಅಷ್ಟು ಬಿಸಿಲು ಹೊಡಿತೈತೆ. ಆದರೆ ಇವಾಗ ದೇವಸ್ಥಾನದ ಹತ್ರ ಹೋಗ್ತಾ ಇದ್ದೀವಿ. ಹಾಗೆಯೇ ಈ ವಿಗ್ರಹನ ಯಾವುದರಿಂದ ತಯಾರಿಸಿದ್ದಾರೆ, ಇದರ ವಿಶೇಷತೆ ಏನು, ಮತ್ತು ಇಲ್ಲಿ ದೇವಸ್ಥಾನದ ವಿಶೇಷತೆ ಏನು, ಅದ್ರ ಬಗ್ಗೆ ಇಲ್ಲಿ ತಿಳಿಯೋಣ. ಅದಕ್ಕೂ ಮುಂಚಿತವಾಗಿ Mr Basu All in One ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ಹಾಗೆ ಏನಾದರೂ ಇದ್ದರೆ ದಯವಿಟ್ಟು ಕಮೆಂಟ್ಸ್ ಮೂಲಕ ತಿಳಿಸಿ. ಈ ಒಂದು ಅದ್ಭುತವಾದ ಹನುಮನ ಕಲಾಕೃತಿಯು ಸುಮಾರು 161 ಅಡಿ ಎತ್ತರ ಇದೆ. ಇದರ ಅಗಲ 108 ಅಡಿ ಇದ್ದು, ಲೋಹ ಮತ್ತು ಸಿಮೆಂಟ್ ಮಿಶ್ರಣವಾಗಿ ಈ ವಿಗ್ರಹ ಕಲಾಕೃತಿಯನ್ನು ತಯಾರಿಸಿದ್ದಾರೆ. ಈ ವಿಗ್ರಹವನ್ನು ತಯಾರಿಸಲು 308 ಟನ್ ಕಬ್ಬಿಣ ಹಾಗೂ ಸುಮಾರು 80,000 ಚೀಲ ಸಿಮೆಂಟನ್ನು ಬಳಸಿದ್ದಾರೆ. ಈ ವಿಗ್ರಹದ ತಳಭಾಗದಿಂದ ಮೇಲ್ಭಾಗದವರೆಗೂ ಸುಮಾರು 4,800 kg ತಾಮ್ರವನ್ನು ಉಪಯೋಗಿಸಿ ಇದನ್ನು ತಯಾರು ಮಾಡಿದ್ದಾರೆ. ಈ ಕಲಾಕೃತಿಯನ್ನು ತಮಿಳುನಾಡಿನ 50 ಜನ ಶಿಲ್ಪಿಗಳು 2014ರಲ್ಲಿ ಪ್ರಾರಂಭಿಸಿ 2022ಕ್ಕೆ ಮುಗಿಸುತ್ತಾರೆ. ಇವಾಗ ನಾವು ಶ್ರೀ ಸತ್ಯ ಶನಿದೇವರ ದೇವಾಲಯದ ಒಳಗಡೆ ಹೋಗ್ತಾ ಇದ್ದೀವಿ. ಈ ದೇವಾಲಯ ಇನ್ನೂ ಕಾಮಗಾರಿಯಲ್ಲಿ ಮುಂದುವರಿಯುತ್ತಿದೆ. ಈ ದೇವಾಲಯದ ಒಳಗಿರುವ ಶನಿದೇವರ ವಿಗ್ರಹವು ಒಂದು ಉದ್ಭವ ಮೂರ್ತಿ ಅಂತಲೇ ಕರೀತಾರೆ. ಒಳಗಡೆ ಮೊಬೈಲ್ ಉಪಯೋಗಿಸುವಂತಿಲ್ಲ. ಈ ಕ್ಷೇತ್ರದ ಮುಂದಿನ ಗುರುಗಳಾದಂಥ ಧನಂಜಯ ಸ್ವಾಮಿ ಗುರುಗಳು ಅಲ್ಲಿ ಕೂತಿದ್ದಾರೆ. ಅವರು ಇಲ್ಲಿ ಬಂದಂತಹ ಭಕ್ತಾದಿಗಳ ಕಷ್ಟಗಳನ್ನು, ಅವರ ಸಮಸ್ಯೆಗಳನ್ನು ಕೇಳಿ ಅಲ್ಲೇ ಪರಿಹಾರ ನೀಡುತ್ತಿರುವ ದೃಶ್ಯ.
ಮನೆ ಕಟ್ತಾ ಇದ್ರೆ ಅರ್ಧಂಬರ್ಧ ಮುಗಿಸಿದ್ದೀರಾ, ಪೂರ್ತಿ ಇಲ್ಲ ಮುಗಿಸಿದ್ದೀರಾ, ಕರೆಕ್ಟಾ? ಅಥರ್ವ ನಂಬರ್ 5. ಮುನ್ಸಿಪಾಲಿಟಿ ಪರ್ಮಿಷನ್ ಲೆಟರ್ ಸಿಗಬೇಕು, ಕರೆಕ್ಟಾ? ಅಥರ್ವ ನಂಬರ್ 5.
ಈ ದೇವಾಲಯಕ್ಕೆ ಬಂದು ತಮ್ಮ ತಮ್ಮ ಕಷ್ಟಗಳನ್ನು ಕೇಳಿಕೊಂಡರೆ ಇಲ್ಲಿನ ದೇವರು ತಮ್ಮ ಕಷ್ಟಗಳನ್ನು ಬಗೆಹರಿಸಿ ಪರಿಹಾರ ನೀಡುತ್ತಾನೆಂದು ಇಲ್ಲಿಗೆ ಬರುವಂತಹ ಭಕ್ತಾದಿಗಳ ನಂಬಿಕೆ. ಬನ್ನಿ ಬನ್ನಿ ನಾವಿವಾಗ ಆಂಜನೇಯ ಸ್ವಾಮಿ ಪಾದದ ಕೆಳಗಡೆ ಹೋಗೋಣ.
ಏನಾಯ್ತದ ಅದು? ಏನಾಯ್ತದ ಅದು?
ಸಾಕು, ಇಲ್ಲಿ ನಿಂತ್ಕೊಂಡು ನೋಡ್ರಿ, ಅದೇ ಕಾಣೋದು ಅಲ್ಲಿ.
ಇದರ ಮೇಲಗಡೆ ಹೋಗಲು ಒಬ್ಬರಿಗೆ 10 ರೂಪಾಯಿ ಟಿಕೆಟ್ ಶುಲ್ಕವಿರುತ್ತದೆ.
ಇಲ್ಲ ಕಣ.
ಈ ವಿಡಿಯೋ ನೋಡಿದಂತಹ ನನ್ನ ಎಲ್ಲ ವೀಕ್ಷಕರಿಗೂ ಈ ದೇವರ ಆಶೀರ್ವಾದ ಸದಾ ಇರಲಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.